ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಾವು ಯಾರನ್ನಾದರೂ ತುಂಬಾ ಪ್ರೀತಿಸ್ತಾ ಇದ್ರೆ ಅವರೇ ನಮ್ಮ ಇಡೀ ಪ್ರಪಂಚ ಅಂತ ಅಂದ್ಕೊಂಡಿದ್ರು ನಮ್ಮ ಟೈಮನ್ನು, ನಮ್ಮನ್ನು ಅವರು ಗೌರವಿಸ್ತಿರಲ್ಲ. ಯಾರಾದರೂ ನಮ್ಮನ್ನು ಕಾನ್ಸ್ಟೆಂಟಾಗಿ ಅಗೌರವಿಸ್ತಾ ಇದ್ದರೆ, ಇವತ್ತು ನಾನು ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತಿದ್ದೀನಿ. ಕೆಲವು ಸತಿ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ, ನಾವು ಯಾರನ್ನು ತುಂಬ ಹಚ್ಕೊಂಬಿಟ್ಟಿರ್ತೀವಿ, ಅವರೇ ನಮ್ಮ ಪ್ರಪಂಚ ಅಂತ ಅಂದ್ಕೊಂಡಿರ್ತೀವಿ, ಅವರಿಗಾಗಿ ಪ್ರಾಣವನ್ನು ತೆತ್ತಕ್ಕೂ ನಾವು ರೆಡಿಯಾಗಿರ್ತೀವಿ. ಕೆಲವೊಮ್ಮೆ ಅವರು ನಮ್ಮ ರೀತಿ ನಡ್ಕೊಳ್ದೇ ಇದ್ದಾಗ ನಮ್ಮ ಮನಸ್ಸಲ್ಲಿ ತುಂಬಾ ಇರುಸು ಮುರುಸು ಆಗತ್ತೆ. ನಮಗೆ ಗೊತ್ತಿಲ್ಲದ ಹಾಗೆ ಅವರ ಮೇಲೆ ತುಂಬಾ ಡಿಪೆಂಡೆನ್ಸಿ ಬಂದ್ಬಿಟ್ಟಿರತ್ತೆ. ಸದಾ ಅವ್ರೇನಾದರೂ ಬೇಜಾರಾಗಿದ್ರೆ ಅಥವಾ ಅವ್ರೇನಾದರೂ ನಮ್ಮ ಹತ್ರ ಸರಿಯಾಗಿ ಮಾತಾಡಿಸ್ಲಿಲ್ಲ ಅಂತ ಹೇಳಿದ್ರೆ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ನಾವು ಇಡೀ ದಿನ ನಮ್ಮ ಮನಸ್ಸಲ್ಲಿ ಇರುಸು ಮುರುಸು ಆಗ್ತಾ ಇರುತ್ತೆ, ಇಡೀ ದಿನ ಬೇಜಾರಾಗ್ತಾ ಇರುತ್ತೆ. ಹೇಗಪ್ಪ ಇದರಿಂದೆಲ್ಲ ಆಚೆ ಬರೋದು, ಹೇಗೆ ಇದರಿಂದ ನಾವು ಡಿಟ್ಯಾಚ್ಮೆಂಟನ್ನು ಕಲಿಯೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಹೋಗ್ತಾ ಇರ್ತೀನಿ. ನೋಡಿ, ಯಾರೇ ಆಗಿರಲಿ, ಮನುಷ್ಯನ ಗುಣ ಹೇಗಪ್ಪ ಅಂತ ಹೇಳಿದ್ರೆ, ಆತನ ಅವಶ್ಯಕತೆ ನಮಗೆ ತುಂಬ ಇದೆ ಅಂತ ಹೇಳಿದಾಗ ಯಾವಾಗ ಅದನ್ನು ನಾವು ತುಂಬ ವ್ಯಕ್ತಪಡಿಸ್ತೀವೋ ಆಗ ಆತ ನಮ್ಮ ಎಮೋಷನ್ಸ್ ಜೊತೆ ಆಟ ಆಡಲಿಕ್ಕೆ ಶುರು ಮಾಡ್ತಾರೆ. ಯಾರೇ ಆಗಿರಲಿ, ನಾವು ಯಾವಾಗ ಈತ ಇಲ್ಲದೆ ನನಗೆ ಬದುಕಲಿಕ್ಕಾಗಲ್ಲ, ಈತ ಇಲ್ಲದೆ ನನಗೆ ಯಾವತ್ತೂ ಇರೋಕ್ಕಾಗಲ್ಲ ಅಂತ ಅನ್ಕೋತೀವೋ, ಅಥವಾ ಅವರಿಗೆ ಯಾವಾಗ ಅದನ್ನು ವ್ಯಕ್ತಪಡಿಸ್ಬಿಡ್ತೀವೋ ಅವರು ನಮ್ಮನ್ನು ಮ್ಯಾನಿಪುಲೇಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೆಲವು ಸತಿ ನೋಡಿ, ಕೆಲವು ವ್ಯಕ್ತಿಗಳು ತುಂಬಾ ಹತ್ತಿರವಾಗಿ ಮಾತಾಡ್ತಾರೆ, ನೆಕ್ಸ್ಟ್ ಡೇ ನಾವು ಯಾರು ಗೊತ್ತೇ ಇಲ್ಲ ಅನ್ನೋ ರೀತಿ ಆಡ್ತಾರೆ. ಹಾಗೆ ಅದೇನಂತ ಹೇಳಿದ್ರೆ, ಕೆಲವೊಮ್ಮೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ತೀರಾ ಅತಿ ಹೆಚ್ಚಾಗಿ ಲವ್ ಬಾಂಬಿಂಗ್ ಅಂತ ನಾವು ಸೈಕಾಲಜಿಲಿ ಕರಿತೀವಿ. ಅತಿ ಹೆಚ್ಚು ಪ್ರೀತಿ ಕೊಡೋದು ಮತ್ತೆ ವಿಡ್ರಾ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಕೆಲವು ಸತಿ ಸರಿಯಾಗಿ ಮಾತಾಡದೇ ಇರೋದು, ಮೆಸೇಜ್ ಮಾಡದೇ ಇರೋದು, ಕೆಲವು ಸತಿ ಬೇಕಂತ ಇಗ್ನೋರ್ ಮಾಡೋದು ಅಥವಾ ಝೀರೋ ಕಾಂಟ್ಯಾಕ್ಟ್ ಮಾಡೋದು, ಇದೆಲ್ಲವೂ ಕೂಡ ಮನುಷ್ಯನನ್ನು ಮ್ಯಾನಿಪುಲೇಟ್ ಮಾಡಿರ್ತಕ್ಕಂತಹ ಟೆಕ್ನಿಕ್ಗಳು. ಆದರೆ ಅದು ಇನ್ನೊಂದು ವ್ಯಕ್ತಿಗೆ ತುಂಬಾ ಮನಸ್ಸಿಗೆ ನೋವು ಮಾಡ್ತಾ ಹೋಗುತ್ತೆ. ಅದನ್ನು ಯಾವತ್ತೂ ನಾವು ಯಾರಿಗೂ ಅದನ್ನು ಅನುಭವಿಸಿದವರಿಗೆ ಆ ನೋವು ಗೊತ್ತಿರುತ್ತೆ. ಹಾಗಾಗಿ ಇದರಿಂದ ಹೇಗೆ ಆಚೆ ಬರೋದು ಅಂತ ಹೇಳಿದ್ರೆ, ನೋಡಿ, ಫಸ್ಟ್ ಥಿಂಗ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾರಾದರೂ ನಮ್ಮನ್ನು, ನಮ್ಮ ಟೈಮನ್ನು, ನಮಗಾಗಿ ನಾವು ಕೊಟ್ಟಿರ್ತಕ್ಕಂತಹ ಪ್ರೀತಿಗೆ ರೆಸಿಪ್ರೊಕೇಶನ್ ಅಂತ ಹೇಳಿದ್ರೆ, ನಾವು ಪ್ರೀತಿ ಕೊಡೋದು ದೊಡ್ಡ ವಿಷಯ ಅಲ್ಲ, ಪ್ರೀತಿ ತಗೊಳ್ಳೋರಿಗೂ ಯೋಗ್ಯತೆ ಇರಬೇಕು. ಯಾವಾಗ ನಾವು ಅವರ ಯೋಗ್ಯತೆ ಮೀರಿ ಅತಿ ಹೆಚ್ಚಾಗಿ ನಾವು ಕೆಲಸವನ್ನು ಮಾಡ್ತಾ ಹೋಗ್ತೀವೋ ಆಗ ಅವರು ನಮ್ಮನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ನಿಮ್ಮ ಮೆಸೇಜಿಗೆ ರಿಪ್ಲೈ ಬರಲಿಲ್ಲ ಅಂತ ಹೇಳಿದ್ರೆ ಮೆಸೇಜನ್ನು ಮಾಡೋದನ್ನು ನಿಲ್ಲಿಸಿ. ಹೌದು, ನಿಮಗೆ ಹೋಗಿ ಮಾತಾಡಬೇಕು ಅನ್ಸುತ್ತೆ, ಸದಾ ಅವರೊಟ್ಟಿಗೆ ಇರಬೇಕು ಅನ್ಸುತ್ತೆ, ಆದರೆ ನಮ್ಮ ಸೆಲ್ಫ್ ರೆಸ್ಪೆಕ್ಟಿಗಿಂತ ಯಾವ ಪ್ರೀತಿನೂ ಮುಖ್ಯ ಅಲ್ಲ ಕಣ್ರಿ.
ಯಾಕಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ನೋಡಿ, ಯಾರೇ ನೋಡಿ, ಪ್ರತಿ ಸತಿ ಒಂದು ಹೀರೋ ಒಂದು ಫಿಲಮಲ್ಲೇ ತಗೊಳ್ಳೋಣ, ಆ ಹೀರೋ ಪ್ರತಿಯೊಂದು ಸೀನಲ್ಲೂ ಇದ್ರೆ ನಮ್ಗೆ ಆ ಹೀರೋ ವ್ಯಾಲ್ಯೂ ಗೊತ್ತಾಗತ್ತಾ? ಇಲ್ಲ. So absence make your presence ಅಂತ ಹೇಳಿದ್ರೆ ಯಾವಾಗ ಅಂತ ಹೇಳಿದ್ರೆ ಇಂಪಾರ್ಟೆನ್ಸ್ ಆಫ್ your presence ಅಂತ ಹೇಳ್ತಾರೆ. ಯಾವಾಗ ನಾವು ಒಬ್ಬರ ಲೈಫಲ್ಲಿ ತುಂಬ ಓವರ್ ಆಗಿ ಇರೋದಾಗಿರ್ಬೋದು, ಅಥವಾ ಪ್ರೀತಿ ಯಾವಾಗಲೂ ನಾನು ಇದೀನಿ ಇದೀನಿ ಅಂತ ತೋರಿಸ್ಕೊತಾ ಇರೋದು, ನಾವೇ ಸದಾ ಮೆಸೇಜ್ ಮಾಡ್ತಾ ಇರೋದು, ನಾವೇ ಕಾಲ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ ವ್ಯಕ್ತಿಗೆ ನಿಮ್ಮ ಬೆಲೆ ಗೊತ್ತಾಗಲ್ಲ. ಹಾಗಾಗಿ ಫಸ್ಟ್ ಮೊದಲನೇ ಕೆಲಸ ನಾವೇನು ಮಾಡಬೇಕಾಗಿರ್ಬೇಕು ಅಂತ ಹೇಳಿದ್ರೆ ಡಿಸ್ಟೆನ್ಸ್ ಮಾಡೋದು. ನೀವು ಡಿಸ್ಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವು ಸತಿ ಎಷ್ಟೋ ಸತಿ ಮೆಸೇಜ್ ಮಾಡಬೇಕು ಅನ್ಸುತ್ತೆ, ಫೋನ್ ಮಾಡಬೇಕು ಅನ್ಸುತ್ತೆ, ಕೆಲವು ಸತಿ ಬೇಕಂತ ನಮ್ಮ ಫೋನ್ ಇಗ್ನೋರ್ ಮಾಡಿದ್ರು ಒಂದು 5 ಸತಿ 10 ಸತಿ ಕಾಲ್ ಮಾಡೋದನ್ನು ಮಾಡ್ತೀವಿ. ಆವಾಗ ಏನು ಮಾಡೋದು ಮೇಡಮ್, ನಾನು ಅನ್ಕೋತೀನಿ ಕಂಟ್ರೋಲ್ ಮಾಡಬೇಕು ಅಂತ, ಆದರೂ ನಂಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ಮ ಕೈಗೊಂದು ರಬ್ಬರ್ ಬ್ಯಾಂಡನ್ನು ಕಟ್ಕೊಳ್ಳಿ. ಪ್ರತಿ ಸತಿ ನೀವು ಆ ವ್ಯಕ್ತಿಗೆ ಕಾಲ್ ಮಾಡಬೇಕು ಅಂತ ಹೇಳಿದ ಅಂತಾಗ ಆ ರಬ್ಬರ್ ಬ್ಯಾಂಡನ್ನು ಕೈಗೆ ಹೊಡ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವಾಗ ನಿಮಗೆ ಆ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತ ಹೇಳಿದ್ರೆ ನನಗೆ ನನ್ನ ಬೆಲೆ ಗೊತ್ತಿದೆ, I am more than valuable than my love ಅಂತ ಯಾವಾಗಲೂ ಪ್ರತಿ ಸತಿ ನಿಮಗೆ ನೀವು ಸೆಲ್ಫ್ ಅಪ್ರಿಸಿಯೇಷನ್, ಸೆಲ್ಫ್ ವ್ಯಾಲಿಡೇಷನನ್ನು ಕೊಡ್ತಾ ಹೋಗ್ತೀರೋ ಆಗ ನೀವು ಎಕ್ಸ್ಟರ್ನಲ್ ವ್ಯಾಲಿಡೇಷನ್ನಿಗಾಗಿ ಹುಡುಕ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಮುಖ್ಯವಾಗಿ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿರಲಿ, ನಿಮ್ಮ ಬೆಲೆ ನಿಮಗೆ ಗೊತ್ತಿರಲಿ, ನಿಮ್ಮ ಬಗ್ಗೆ ನಿಮಗೆ ರೆಸ್ಪೆಕ್ಟ್ ಇರಲಿ, ಆಗ ನಿಮ್ಮ ಜೊತೆಲಿರೋರು ಕೂಡ ನಿಮ್ಮನ್ನು ರೆಸ್ಪೆಕ್ಟ್ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಪ್ರೀತಿ ಅನ್ನೋದನ್ನ ಕೊಡುವ ದೊಡ್ಡ ವಿಷಯ ಅಲ್ಲ, ಅದನ್ನು ತಗೊಳ್ಳೋ ಯೋಗ್ಯತೆಯೂ ಇರಬೇಕು, ಅವರು ನಿಮ್ಮನ್ನು ರೆಸ್ಪೆಕ್ಟ್ ಮಾಡಬೇಕು. ನೋಡಿ, ಪ್ರೀತಿ ಮತ್ತು ರೆಸ್ಪೆಕ್ಟು ಎರಡು ಮುಖದ ಕಾಯಿನ್ ಆಗಿ ಇದ್ದ ಹಾಗೆ. ಯಾರಾದರೂ ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ದೂರ ಉಳಿದ್ಬಿಡಿ. ಯಾಕಂತ ಹೇಳಿದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಪ್ರೀತಿಗಿಂತ ಅತಿ ಮುಖ್ಯವಾದದ್ದು. ಅಥವಾ ಯಾರಾದರೂ ನಿಮ್ಮ ಹತ್ರ ಈ ಟ್ರಿಕ್ಸನ್ನು ಮಾಡ್ತಾ ಇದ್ರು ಕೂಡ ಅವರಿಂದ ದೂರ ಇರಿ. ಯಾಕಂತ ಹೇಳಿದ್ರೆ ರಿಲೇಷನ್ಶಿಪ್ಪಲ್ಲಿ ರೆಡ್ ಫ್ಲಾಗ್. ರಿಲೇಷನ್ಶಿಪ್ ಅಂತ ಹೇಳಿದ್ರೆ ನೀವು ಕೊಡುವ ಪ್ರೀತಿ ಕೊಟ್ಟು ನಿಮ್ಮ ಪ್ರೀತಿ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಅನುಮಾನ ಇರಬಾರ್ದು. ನಿಜವಾಗ್ಲೂ ಅವ್ರು ನನ್ನ ಪ್ರೀತಿ ಮಾಡ್ತಿದ್ದಾರಾ ಅಥವಾ ನನ್ನ ಉಪಯೋಗಿಸ್ಕೋತಿದ್ದಾರಾ, ಹೀಗೆಲ್ಲ ಪ್ರಶ್ನೆ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಆ ಪ್ರೀತಿಗೆ ಏನೂ ಅರ್ಥ ಇಲ್ಲ. ಸೊ ಹಾಗಾಗಿ ರೆಸಿಪ್ರೊಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾವುದೇ ರಿಲೇಷನ್ಶಿಪ್ಪಲ್ಲಾಗಿರಲಿ, ಒಂದು ಫ್ರೆಂಡ್ಶಿಪ್ಪಲ್ಲೇ ಆಗಿರಲಿ, ಯಾವತ್ತೂ ತಿಳ್ಕೊಳ್ಳಿ, ರೆಸಿಪ್ರೊಕೇಶನ್ ಅನ್ನೋದು ತುಂಬಾ ಮುಖ್ಯ. ಇಲ್ಲ ಅಂತ ಹೇಳಿದ್ರೆ ಕೊಟ್ಟು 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 ಕೊನೆಗೆ ನಾವು ಬರಿದಾಗ್ಬಿಡ್ತೀವಿ. ಹಾಗಾಗಿ ಕೊಟ್ಟು ಕೊಡೋದು ದೊಡ್ಡ ವಿಷಯ ಅಲ್ಲ, ತಗೊಳ್ಳೋ ಯೋಗ್ಯತೆ ಇರೋರಿಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.